Jagadish Shettar ಅವರು ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರಾಗಿ ಸೇವೆ ಸಲ್ಲಿಸಿದಂಥವರು. ಅವರು ಭಾಳ ಪ್ರಬುದ್ಧರು. ಅವರಿಗೆ BJPಯಲ್ಲಿ ಓರ್ವ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಯಾಗಿ ಹಾಲಿ ಶಾಸಕನಾಗಿದ್ದಾಗ ಸಂದರ್ಭದಲ್ಲಿ ಅವರಿಗೆ ಟಿಕೆಟನ್ನು BJPಯವರು ನಿರಾಕರಿಸಿದರು, ಅವರಿಗೆ ಅಪಮಾನ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಅವರಿಗೆ ಟಿಕೆಟನ್ನು ಕೊಟ್ವಿ. ಟಿಕೆಟ್ ಕೊಟ್ಟ ಮೇಲೆ ಇವತ್ತೊಂದು ದಿವಸ ಅವರಿಗೆ ಸೋಲು ಉಂಟಾಯ್ತು. ಅವರು ಸೋತ್ ಮ್ಯಾಗನೂ ಕೂಡ ಅವರು ನಮ್ಮ ಪಕ್ಷ ಸೇರಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳು, ಹಿರಿಯರ ಮನೆ ಲೆಜಿಸ್ಲೇಟಿವ್ ಕೌನ್ಸಿಲ್, ಅಲ್ಲಿ ನಾವು ಅವ್ರನ್ನ ವಿಧಾನ ಪರಿಷತ್ಗೆ ಅವ್ರನ್ನ ನೇಮಕ ಮಾಡಿದ್ವಿ. ನಾಳೆ ಪಾರ್ಲಿಮೆಂಟ್ ಬಂದಾಗಲೂ ಕೂಡ ಅವ್ರಿಗೆ ಟಿಕೆಟ್ ಬಯಸಿದ್ರೆ ಅವ್ರು ಟಿಕೆಟು ಕೂಡ ಕೊಡ್ತೀವಿ ಅಂತ ಹೇಳಿದ್ದೀವಿ ನಾವು. ಇದಾಗ್ನೂ ಅವರು ಈ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. BJPಯಿಂದ ಕಾಂಗ್ರೆಸ್ ಬರುವಾಗ ಅವ್ರಿಗೆ ಕಾರಣ ಇತ್ತು. ಅವ್ರಿಗೆ ಸ್ವಂತ ಮತಕ್ಷೇತ್ರ ಬರೀ ಟಿಕೆಟ್ ಕೊಡಿ ಅಂತ ಕೇಳಿದರು. ಅದನ್ನು ಕೊಡ್ಲಾರಕ್ಕೆ ಅವ್ರು ಬಂದಿದ್ರು. ಇಲ್ಲಿ ಬಂದ್ಮೇಲೆ ಅವರು ಟಿಕೆಟ್ ಮೇಲೆ ಸೋತ್ ಮ್ಯಾಗೂ ಕೂಡ ವಿಧಾನ ಪರಿಷತ್ ಸದಸ್ಯರಾಗಿ ಮಾಡಿದ್ದೀವಿ. ಈಗ ಅವರು ಯಾಕೆ 8 ತಿಂಗಳಲ್ಲಿ ಇವತ್ತು ಅವರು ಮತ್ತೆ BJPಗೆ ಹೋಗಿದ್ದಾರೆ? ಅವ್ರು ಹೇಳಬೇಕಾಗ್ತದೆ. ಅವ್ರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ ಇವತ್ತೊಂದು ದಿವಸ.
ಕಾರಣ ಇಲ್ಲದೆ ಹೋದ್ರು.
ಅವ್ರ ಕಾರಣ ಏನಿದೆ ಗೊತ್ತಿಲ್ಲ ನನಗೆ. ಅವ್ರು ಹೇಳ್ಬೇಕು, ಏನು ಒತ್ತಡ ಇತ್ತಾ, ಅಮಿತ್ ಶಾ ಇತ್ತಾ, ಬೇರೆ ಏನು ಕಾರಣಗಳಿತ್ತು, ಅವ್ರು ಹೇಳ್ಬೇಕಾಗ್ತದೆ ಇವತ್ತೊಂದು ದಿವಸ. ಅವರಿಗೆ ಶೋಭೆ ತರುವಂಥದ್ದು ಕೆಲಸ ಅಲ್ಲ ಇದು. ಭಾಳ ಏನು ಇದನ್ನ ಜನರು ಭಾಳ ಇದನ್ನು ಒಪ್ಪುವಂಥದ್ದು ಅಲ್ಲ ಇದು.
ಸರ್, ಅವ್ರನ್ನ ತರೋಕೆ ಭಾಳ ಶ್ರಮ ಪಟ್ಟಿದ್ರಿ, ವಾಪಸ್ ಈಗ ಹೋಗುವಾಗ ಗಮನಕ್ಕೆ ತರಲಿಲ್ವ?
ಅವ್ರು ಹೋಗುವಾಗ ನನಗೆ ಮಾತಾಡಿಲ್ಲ, ತರುವಾಗ ನಾನು ನಿಮ್ಮ ಸತ್ಯ ಹೇಳ್ದೆ ಹೇಳುವಂಥದ್ದು. ತರುವಾಗ ನಾವು ಕೂಡ ಅದರಲ್ಲಿ ಭಾಗವಹಿಸಿದ್ವಿ. ನಾವು ಶಾಮನೂರವರು ಎಲ್ಲರೂ ಕೂಡ ಭಾಗವಹಿಸಿದ್ವಿ. ಸುರ್ಜೇವಾಲ ಅವರು, DK Shivakumar ಅವರು, ಸಿದ್ದರಾಮಯ್ಯ ಎಲ್ಲರೂ ನಾವು ಇದನ್ನು ಪ್ರಯತ್ನ ಮಾಡಿದ್ವಿ. ಅವ್ರು ಬರುವಾಗ ಕರ್ಕೊಂಬರ್ಬೇಕು, ಅನ್ಯಾಯ ಆಗಿದೆ ಅಂತೇಳಿ.
ಈ ವಿಚಾರದಲ್ಲಿ ಖರ್ಗೆ ಅವರು DKಶಿ ಅವರಿಗೆ ಒಂದು ಕಿವಿಮಾತು ಹೇಳಿದಾರೆ. ಇವತ್ತು ಯಾರನ್ನ ಪಕ್ಷಕ್ಕೆ ತಗೋಬೇಕಾದ್ರು ಪೂರ್ವಾಪರ ವಿಚಾರ ಮಾಡ್ರಿ, ಮೂಲಗಳನ್ನು ವಿಚಾರ ಮಾಡಿ ತಗೋಬೇಕು.
ನೋಡಿ, ಜಗತ್ತು ಇವತ್ತು ನಂಬಿಕೆ ವಿಶ್ವಾಸ ಮೇಲೆ ನಡೀತದೆ. ಜಗತ್ತು ನಡೀತದೇನು ನಂಬಿಕೆ ವಿಶ್ವಾಸ ಮೇಲೆ. ಹೀಗಾಗಿ ಆ ನಂಬಿಕೆ ವಿಶ್ವಾಸ ಬಿಟ್ಟು ಇವತ್ತು ದಿವಸ ಏನು ಬೇಕಾದ್ರೂ ಆಗ್ಲಿಕ್ಕೆ ಸಾಧ್ಯ ಇವತ್ತೊಂದು ದಿವಸ. ಹೀಗಾಗಿ ಅವ್ರೇನು ನಿರ್ಧಾರ ತೆಗೆದುಕೊಂಡಿದ್ದಾರೆ, ಇದು ಅವರು ವೈಯಕ್ತಿಕ ನಿರ್ಧಾರ. ಇದರಿಂದ ಸಮಾಜ ಆಗಲಿ ಪಕ್ಷಕ್ಕೆ ಯಾವುದು ಕೂಡ ವ್ಯತ್ಯಾಸ ಆಗೋದಿಲ್ಲ. ಉಲ್ಟಾ ಅವ್ರನ್ನ ಜನ ಅವ್ರ ವ್ಯಕ್ತಿತ್ವಕ್ಕೆ ಅವರವರೇ ಕುಂದು ತಂದು ಕೊಟ್ಕೊಂಡಿದ್ದಾರೆ.
ಸರ್, ಪಕ್ಷಕ್ಕೆ ದ್ರೋಹ ಮಾಡಿದ್ರೆ ಅನ್ಸುತ್ತೆ ಸರ್?
ಸೌದಿ ಅವ್ರನ್ನು
ಪಕ್ಷಕ್ಕೆ ದ್ರೋಹ ಮಾಡಿದ್ರು ಅನ್ಸುತ್ತೆ ಸರ್?
ಸ್ವಾಭಾವಿಕವಾಗಿ
ಹೇಳ್ತಾ ಇದ್ದಾರೆ, ಅವ್ರನ್ನು ಸೇರ್ಪಡೆ ಮಾಡ್ತಾರೆ.
ಗೊತ್ತಿಲ್ಲ. ಸುಮ್ಮನೆ ನೋಡಿ, ಒಬ್ಬರು ಇದು ಆದ್ಮೇಲೆ ಮತ್ತೊಬ್ಬರು ಸುಮ್ಮನೆ ಹೆಸರು. ಸೌದಿಯವರು ಕೂಡ ಉಪಮುಖ್ಯಮಂತ್ರಿ ಆದಂಥವ್ರು, ಹಿರಿಯರು, ಏನು ಹೀಗೆ ಲಘುವಾಗಿ ನಾವು ಯಾರ ಬಗ್ಗೆನೂ ಕೂಡ ಮಾತನಾಡೋಕ್ಕಾಗೋದಿಲ್ಲ. ಆ ರೀತಿ ಸೌದಿಯವರು ಮಾಡೋದಲ್ಲ.
Yes, thank you sir, thank you.